Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈಗ ವಿದ್ಯಾನಗರ, Ballari ಸುತ್ತಮುತ್ತ ಒಳ ದಾರಿಗಳು ಮತ್ತು ಅಡ್ಡ ರಸ್ತೆಗಳು, ಮೇನ್ ರೋಡ್ನಲ್ಲಿ ಡ್ರೈನೇಜ್ ನೀರು ಓಪನ್ ಆಗಿ ಹೋಗ್ತಾ ಇರ್ತದೆ. ಡ್ರೈನೇಜ್ ನೀರು ಹೋದ್ಮೇಲೆ ಡ್ರೈ ಆಗ್ತದೆ. ಡ್ರೈ ಆದಮೇಲೆ ಬ್ಯಾಕ್ಟೀರಿಯಾ ಎಲ್ಲ ಗಾಳಿ ಬರುತ್ತೆ, ಶ್ವಾಸಕ್ಕೆ ಹೋಗುತ್ತೆ ಮನುಷ್ಯ. ಹೋದ್ಮೇಲೆ ರೋಗ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ದಯವಿಟ್ಟು ಸರ್ಕಾರ ಎಲ್ಲ ರಸ್ತೆಗಳ ಸುವ್ಯವಸ್ಥೆಗೂ ಕೆಲಸ ಮಾಡಿಕೊಡ್ಬೇಕಂತ ನಾವು ಕೇಳ್ತೀವಿ.
ಯಾವ ರಸ್ತೆ ಗುಂಡಿ ಜಾಸ್ತಿ ಇದೆ ಸರ್ Ballari ಯಲ್ಲಿ?
ಎಲ್ಲ ರಸ್ತೆಗಳು ಸರ್ Ballari ಭಾಳಷ್ಟು ಇದಾವೆ. ಈ ವಿದ್ಯಾನಗರ OPD ಹತ್ರ ದೊಡ್ಡ ಡ್ರೈನೇಜ್ ನದಿ ಹೋದಂಗೆ ಹೋಗ್ತದೆ. ಆ ನೀರು ಹೋಗ್ತಿರ್ತೈತೆ, ವೈರಸ್ ಎಲ್ಲ ಹೊರಗಡೆ ಬರುತ್ತೆ, ಮನುಷ್ಯರಿಗೆ ಅದರಿಂದ ರೋಗ ಬರ್ತದೆ, ಹಂಗೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇನ್ನೂ ಒಂದು ದನ ಕರುಗಳು ಪೇಪರ್ ತಿಂತಾವಲ್ಲ, ಆ ದನ ಕರುಗಳು ಕೂಡ ಯಾರು ಸಾಕಿರ್ತಾನೋ ಪೋಷಕರು ಅದನ್ನ ಹೊಲಕ್ಕೆ ಹೋಗಿ ಮೇಯಿಸ್ಬೇಕು. ಇಲ್ಲಿ ಬಿಟ್ಟು ಕ್ಯಾನ್ಸರ್ ಬರೋದು ಅದರಿಂದನೇ. ಆ ನೀರು ಕುಡಿತಾವೆ ಡ್ರೈನೇಜ್ ನೀರು, ಇದರಿಂದ ಹಾಲಿನಿಂದ ಕೂಡ ಮನುಷ್ಯನಿಗೆ ಕ್ಯಾನ್ಸರ್ ಎಲ್ಲ ಬರ್ತದೆ. ಇಷ್ಟು ಮಾಹಿತಿ ಎಲ್ಲ ಭಾರಿ ಅವ್ರಿಗೆಲ್ಲ ಗೊತ್ತೈತೆ ಯಾವ ಯಾವ ರೋಡ್ಗಳು ಏನಾದ್ರು. ಸರ್, ಈಗ ಡ್ರೈನೇಜ್ ನೀರು ಕುಡಿಯೋ ನೀರಿಗೆ ಮಿಕ್ಸ್ ಆಗಿ ಹೋಗ್ತಿರ್ತೈತೆ, ಡ್ಯಾಮೇಜ್ ಆಗಿರ್ತದೆ ಒಳಗಡೆ ಪೈಪುಗಳು. ಎಷ್ಟೋ ಸರ್ ಕಲುಷಿತವಾಗಿ ಅದರಿಂದ ರೋಗ ಬರೋದು ಭಾಳಷ್ಟು ಐತಿ. ಅದು ಗೊತ್ತಾಗೋದಿಲ್ಲ ನಮಗೆ. ನಮಗೆ ಸ್ಮೆಲ್ ಬರ್ತೈತೆ. ಸಂಪುಗಳಾಗ ನೀರು ಬಂದಾಗ ಒಂದ್ಸಾರಿ ಸ್ಮೆಲ್ ಬರ್ತೈತೆ, ಟ್ಯಾಪ್ ವಾಟರ್ ಬಂದಾಗ ಒಂದೊಂದು ಸಾರಿ ಬರೋದಿಲ್ಲ ನೀರು ಚೆನ್ನಾಗಿದೆ. ಈ ಕನೆಕ್ಷನ್ ಎಲ್ಲನ ಡೈವರ್ಟ್ ಆದಾಗ ಅದರಿಂದ ಕಲುಷಿತವಾಗಿ ನೀರು ಸಂಪಿಗೆ ಸ್ಮೆಲ್ ಬರ್ತೈತೆ ವಾಟರ್.
ಪಾಲಿಕೆಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್ ನೀವು?
ಇಲ್ಲಿ ನಾವು ಸಾರ್ವಜನಿಕರಾಗಿ ನಾವು ಓಡಾಡೋದನ್ನ ಹೇಳ್ತಾ ಇದ್ದೀವಿ ನಿಮಗೆ.
ಬಟ್ ಈಗ ಏನಾಗಿದ್ರೆ ಮಳೆ ಬಂದಿದೆ, ಮಳೆ ಬಂದರೆ ಎಲ್ಲಿ ಬೇಕಲ್ಲಿ ತಗ್ಗಿದ್ದಾವೆ, ದಿನ್ನಿದ್ದಾವೆ. ಅದಕ್ಕೆ ಮೊನ್ನೆ ಮಹಾನಗರ ಸಾಮಾನ್ಯ ಸಭೆಯಲ್ಲಿ ಇಷ್ಟಂತೇಳಿ ಗ್ರಾಂಟ್ ಅಂತ ತೆಗೆದಿಟ್ಟಿದ್ದಾರೆ. ಈಗ ಫಸ್ಟ್ ಏನು ಮಾಡ್ಬೇಕಂದ್ರೆ ಎಲ್ಲೆಲ್ಲಿ ಗುಂಡಿಗಳು ಅದಾವ ಅದನ್ನ ಮುಚ್ಚಬೇಕು. ಯಾಕಂದ್ರೆ ಈ ತಾಳು ರೋಡಿಗೆ ಕೂಡ ಮೇನ್ ರೋಡಿಗೆ ದೊಡ್ಡ ಗುಂಡಿ ಇದೆ. ರಾತ್ರಿ ಯಾರಾದ್ರೂ ಗೊತ್ತಿಲ್ಲದೆ ಬಂದ್ರೆ ಆ ಗುಂಡಿ ಬಿದ್ದುಬಿಟ್ಟು ಡ್ರೈವರ್ಗೆ ಆಗ್ಬಿಟ್ರೆ ಅವ್ರ ಪ್ರಾಣನೇ ಹೋಗ್ತಾವ ಅಂತ ಪರಿಸ್ಥಿತಿ ಆಗದ. ಪಾಪ ಹೆಣ್ಮಕ್ಳು ಹೋಗ್ತಿರ್ತಾರ, ಗುಂಡಿರ್ತಾವ, ಗೊತ್ತಿರಲ್ಲ. ಟಕ್ ಅಂತ ಹೊಡೆದಾಗ ಏನಾಗುತ್ತಂದ್ರೆ ಇಮಿಡಿಯೇಟ್ಲಿ ಅವ್ರಿಗೆ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗೋದು, ಆಮೇಲೆ ಭಾಳ ತೊಂದರೆ ಅನುಭವಿಸ್ತಿದಾರೆ. ದಯವಿಟ್ಟು ಇಲ್ಲಿ ನಾನು ಮಹಾನಗರ ಪಾಲಿಕೆ ಸಹ ಇವರಿಗೆ ಆಗಲಿ, ಕಮಿಷನರ್ಗೆ ಆಗಲಿ ಮತ್ತು ಮಾನ್ಯ ಶಾಸಕರಾಗಲಿ ಕೇಳೋದೇನಂದ್ರೆ, ಫಸ್ಟ್ ಈಗ ಏನು ಮಾಡೋಕ್ಕಾಗಿಲ್ಲ ಅಂದ್ರೂ ಕೂಡ ಈಗ ಎಲ್ಲೆಲ್ಲಿ ಗುಂಡಿಗಳದಾವ ಆ ಗುಂಡಿಗಳನ್ನ ಫಸ್ಟ್ ಫಿಲಪ್ ಆಗ್ಬೇಕು. ಆ ಫಿಲಪ್ ಆದ್ರೆ ಏನಾಗುತ್ತೆ ಅಂದ್ರೆ ಅಟ್ಲೀಸ್ಟ್ ಜನಕ್ಕೆ ತೊಂದರೆ ಆಗ್ಲಾರಂಗೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಹೇಳಿ ಸರ್.
ಮತ್ತೆ ಮಹಾನಗರ ಪಾಲಿಕೆ ಆಯುಕ್ತರಿಗೆ ನಾನು ಏನು ಕೇಳ್ತಾ ಇದ್ದೀನಿ ಅಂದ್ರೆ, ಈ ಮಳೆಗಾಲದಲ್ಲಿ ನೀರು ಭಾಳ ಕಲುಷಿತ ಆಗ್ತದವ, ಸರಿಯಾದ ರೀತಿಯಿಂದ ಅದನ್ನ ನಾವು ಪ್ಯೂರಿಫೈ ಮಾಡಬೇಕು. ಹಂಗಾದ್ರೆ ಜನಕ್ಕೆ ಯೋಗ್ಯವಾಗಿ ಕುಡಿಯೋ ನೀರು ಕೊಡೋಕೆ ಸಾಧ್ಯ ಆಗುತ್ತೆ. ಮಳೆ ನೀರು ಮತ್ತು ಆ ನೀರು ಮಿಕ್ಸ್ ಆಗಿ ಅವು ಏನಾಗ್ತಾರ ಒಂಡೊಂಡು ಬರ್ತದವು ನೀರು, ಜನಕ್ಕೆ ನಾಳೆ ಆರೋಗ್ಯ ತೊಂದರೆ ಆಗ್ಬೋದು. ಇದನ್ನು ಮೊದಲೇ ಎಚ್ಚೆತ್ಕೊಂಡು ಮಹಾನಗರ ಪಾಲಿಕೆ ನಮ್ಮ ಆಯುಕ್ತರಾಗಲಿ, ನಮ್ಮ ಕಮಿಷನರಿಗೂ ಮತ್ತು ನಮ್ಮ ಮೇಯರ್ ಸಾಹೇಬ್ರಿಗೂ ಏನು ಹೇಳ್ತಾ ಅಂದ್ರೆ, ಫಸ್ಟ್ ಅದು ಪ್ಯೂರಿಫೈ ಮಾಡಿಬಿಟ್ಟು ಆಮೇಲೆ ನೀರು ಡಿಸ್ಟ್ರಿಬ್ಯೂಟ್ ಮಾಡ್ಬೇಕಂತ ನನ್ನ ಅಭಿಪ್ರಾಯ.
ಸರ್, Ballari ಯಲ್ಲಿ ಮಳೆ ಬರ್ತಿದೆ. ಟೋಟಲ್ ಆಗಿ ನಮ್ಮ ಮಹಾನಗರ ಪಾಲಿಕೆ ಕಾರ್ಪೊರೇಷನ್ ಅಲ್ಲಿ ಎಚ್ಚೆತ್ಕೊಂಡು ಬಹಳ ಅಭಿವೃದ್ಧಿ ಕೆಲಸ ಮಾಡ್ತಿದಾರ. ಮತ್ತೆ ಮುಂದೆ ದಿನಮಾನದಲ್ಲಿ ಈ ತರ ಮಳೆ ಆಕಸ್ಮಿಕ ಬಹಳ ಜೋರಾಗಿದೆ. ಹಾಗಾಗಿ ಮರ ಗಿಡ ಮತ್ತೆ ಮಳೆ ನೀರು ನಿಂತ್ಕೊಂಡಿದಾವ. ರಾತ್ರಿ ಹಗಲು ಕಾರ್ಪೊರೇಷನ್ನಿಂದ ಮೇಯರ್ ನೇತೃತ್ವದಲ್ಲಿ, ಶಾಸಕರ ನೇತೃತ್ವದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಚೆನ್ನಾಗಿ ಅಭಿವೃದ್ಧಿ ಮಾಡ್ತಿದೆ. ಈಗ ಹಿಂದೆ ದಿನಮಾನದಲ್ಲಿ ಬಹಳ ಕಷ್ಟ ಇತ್ತು. ನೀರು ಬಂದ್ರೆ, ಮಳೆ ಬಂದ್ರೆ ಬಹಳ ಕಷ್ಟ ವಾತಾವರಣವಿತ್ತು. ಈಗ ಆ ಥರ ಏನು ಕಾಣಿಸ್ತಾ ಇಲ್ಲ ಸರ್. ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಎಲ್ಲ ವಾರ್ಡಲ್ಲಿ ನಿಂತ್ಕೊಂಡು ಎಲ್ಲರೂ ಕೆಲಸ ಮಾಡ್ತಿದ್ದಾರೆ. ಅಭಿವೃದ್ಧಿಗೋಸ್ಕರ ಪಣ ತೊಟ್ಕೊಂಡು ಮುಂದೆ ನಿಂತ್ಕೊಂಡಿದ್ದಾರೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.